ಪಹಲ್ಗಾಮ್ ದಾಳಿಗೆ ಸಂಬಂಧಿಸಿದ ವಿಡಿಯೋವೊಂದರಲ್ಲಿ ಕೆಳಗಡೆ ಕಾಂಗ್ರೆಸ್ ಪಕ್ಷಕ್ಕೆ ಅವಾಚ್ಯ ಶಬ್ದಗಳಿಂದ ಬರೆದು ಶೇರ್ ಮಾಡಿದ್ದ ವ್ಯಕ್ತಿಯ ವಿರುದ್ಧ ದಾಂಡೇಲಿ ನಗರ ಠಾಣೆಯಲ್ಲಿ ಭಾನುವಾರ ಸಂಜೆ ದೂರು ದಾಖಲಾಗಿದೆ.
ದಾಂಡೇಲಿ ನಗರದ ಟೌನ್ಶಿಪ್ ನಿವಾಸಿ ಮಹೇಶ್ ಆನಂದು ಕುರ್ಡೇಕರ್ ಎಂಬಾತನೇ ಪಹಲ್ಗಾಮ್ ದಾಳಿಗೆ ಸಂಬಂಧಿಸಿದ ವಿಡಿಯೋ ಅದರ ಕೆಳಗಡೆ ಕಾಂಗ್ರೆಸ್ ಪಕ್ಷಕ್ಕೆ ಅವಾಚ್ಯ ಶಬ್ದಗಳಿಂದ ಬರೆದು ಶೇರ್ ಮಾಡಿದ್ದ ವ್ಯಕ್ತಿಯಾಗಿದ್ದಾನೆ. ಈತನ ಬಗ್ಗೆ ಹಳೆ ದಾಂಡೇಲಿಯ ನಿವಾಸಿ ರಾಜಶೇಖರ ನಿಂಬಾಳ್ಕರ್ ಅವರು ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಅವರು ನೀಡಿದ ದೂರಿನಲ್ಲಿ ಮಹೇಶ್ ಆನಂದು ಕುರ್ಡೇಕರ್ ಎಂಬಾತನು ತನ್ನ ವಾಟ್ಸ್ಆಪ್ ಮೊಬೈಲ್ ಸಂಖ್ಯೆ 8050215161ರ ಮೂಲಕ ದಾಂಡೇಲಿ ರಾಕರ್ಸ್ ಎಂಬ ಹೆಸರಿನ ವಾಟ್ಸ್ಆಪ್ ಗ್ರೂಪಿನಲ್ಲಿ ಪಹಲ್ಗಾಮ್ ದಾಳಿಗೆ ಸಂಬಂಧಪಟ್ಟಂತೆ ಒಂದು ವಿಡಿಯೋದಲ್ಲಿ ಅಶೋಕ್ ಎನ್ನುವ ಹೆಸರಿನ ವ್ಯಕ್ತಿ ಹಿಂದಿ ಭಾಷೆಯಲ್ಲಿ ಪಹಲ್ಗಾಮ್ ದಾಳಿ ಮಾಡಿಸಿದ್ದು ಬಿಜೆಪಿಯವರು ಅಂತ ಹೇಳಿದ ವಿಡಿಯೋ ಮತ್ತು ಕಣ್ಣು ತೆರೆದು ನೋಡಿ ಜನಗಳೇ ಹೇಳಿದ ವ್ಯಕ್ತಿಯ ನಿಜವಾದ ಹೆಸರು ಕಾಂಜಿ ಮಲ್ಲಿಕ್, ಪಾಕಿಸ್ತಾನದ ಕರಾಚಿ ನಗರದಲ್ಲಿ ವಾಸವಾಗಿದ್ದು ಪಾಕಿಸ್ತಾನದ ಸೇನೆಯಲ್ಲಿ ಕೆಲಸ ಮಾಡುತ್ತಿದ್ದಾನೆ ಅಂತ ಇರುವ ವಿಡಿಯೋವನ್ನ ಅದರ ಕೆಳಗಡೆ ಕಾಂಗ್ರೆಸ್ ಪಕ್ಷದ ವಿರುದ್ಧ ಅವಾಚ್ಯ ಶಬ್ದಗಳಿಂದ ಬರೆದು ವಿಡಿಯೋವನ್ನ ಶೇರ್ ಮಾಡಿ ಎರಡು ವರ್ಗಗಳ ಮಧ್ಯೆ ಮತ್ತು ಎರಡು ಪಕ್ಷಗಳ ಮಧ್ಯೆ ದ್ವೇಷ ಹುಟ್ಟಿಸುವ ಹಾಗೂ ಎರಡು ಸಮುದಾಯದ ಜನರಿಗೆ ಪ್ರಚೋದಿಸುವ ಮತ್ತು ಸಾರ್ವಜನಿಕ ಶಾಂತಿ ಕದಡುವ ತರಹ ಮಾಡಿರುತ್ತಾನೆ. ಎರಡು ವರ್ಗದವರನ್ನು ಮತ್ತು ಎರಡು ಪಕ್ಷದವರನ್ನ ಉದ್ರೇಕಗೊಳಿಸಿ ದೊಂಬಿ ಅಪರಾಧ ನಡೆಯಲೆಂದು ಅಥವಾ ದೊಂಬಿ ಅಪರಾಧ ನಡೆಯುವ ಸಂಭವ ಇದೆ ಎಂದು ಗೊತ್ತಿದ್ದರೂ ಸಹ ಎರಡು ವರ್ಗಗಳ ಜನರನ್ನು ಉದ್ರೇಕಿಸುವಂತಹ ವಿಡಿಯೋವನ್ನ ಶೇರ್ ಮಾಡಿದ್ದು ಈತನ ಮೇಲೆ ಸೂಕ್ತ ಕಾನೂನು ಕ್ರಮವನ್ನ ಕೈಗೊಳ್ಳಬೇಕೆಂದು ದೂರಿನಲ್ಲಿ ವಿವರಿಸಿದ್ದಾರೆ. ನಗರ ಠಾಣೆಯ ಪೊಲೀಸರು ದೂರನ್ನ ಸ್ವೀಕರಿಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ. Canara Plus News, Dandeli.